om namaha shivaya. Swami Koragajja. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ shivayam Kannada ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಮನೆಯಿಂದ ಹೊರಡುವಾಗ ಇವುಗಳನ್ನು ನೋಡಿದರೆ ಅದೃಷ್ಟ, ಶುಭ ಸೂಚನೆ ಏನು ಅನ್ನೋದು ಅದರ ಬಗ್ಗೆ ಉಪಯುಕ್ತ ಮಾಹಿತಿ ಕೊಡ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡೋದು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫುಲ್ಲಿ ಫ್ರೀ ಆಗಿರುತ್ತೆ, ದುಡ್ಡು ಗಿಡ್ಡು ಏನೂ ಹೋಗೋದಿಲ್ಲ. like ಮಾಡೋದನ್ನು, share ಮಾಡೋದನ್ನು ಮರಿಬೇಡಿ, ಅದು ಕೂಡ ಫ್ರೀ ಆಗಿರುತ್ತೆ. ಹಾಗೆಯೇ ಏನೇ ವೈಯಕ್ತಿಕ ಸಮಸ್ಯೆ ಇದೆ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ comment ಹಾಕ್ಬೋದು ರಾಶಿ ನಕ್ಷತ್ರದ ಜೊತೆಗೆ. ಒಂದು ವೇಳೆ ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತನ್ನು ಮಾತ್ರ ಹಾಕಿದರೆ ನನಗೆ ಉತ್ತರ ಕೊಡೋಕ್ಕೆ ಆಗಲ್ಲ. ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕಿ, ಖಂಡಿತವಾಗ್ಲೂ ನಾನು ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಸುಲಭ ಸೂಕ್ತ ಪರಿಹಾರವನ್ನು ಸೂಚಿಸ್ತೇನೆ. ಡೀಟೇಲ್ ಆಗಿ ಮಾತ್ರ ಸಮಸ್ಯೆನ ಬರೆದು ಕಳುಹಿಸಿ. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಮ್ಮದ ಶಿವದೇವರ ಶಿ ಕೊರಗಜ್ಜ ದೈವದ ಆಶೀರ್ವಾದನೂ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದ್ರೆ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಜ್ಯೋತಿಷಕ್ಕೆ ಅಥವಾ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟ ಏನೇ ಪ್ರಶ್ನೆ ಇದ್ದರೂ ಕೂಡ ಕೇಳ್ಬೋದು. ನಾನು ಅದು ಇಷ್ಟ ಆದರೆ ಖಂಡಿತವಾಗ್ಲೂ ಅದ್ರ ಬಗ್ಗೆ ವಿಡಿಯೋ ಮಾಡಿ ನಿಮ್ಮ ಹೆಸರಿನ ಜೊತೆಗೆ ಖಂಡಿತವಾಗ್ಲೂ ವಿಡಿಯೋ ಮಾಡ್ತೇನೆ. ಹಾಗೆಯೇ ಮನೆಯಿಂದ ಹೊರಡುವಾಗ ಇವುಗಳನ್ನು ನೋಡಿದರೆ ಅದೃಷ್ಟ ಅಂತೆ. ಮನೆಯಿಂದ ಹೊರಗಡೆ ಹೋಗುವಾಗ ಕೆಲವೊಂದು ವಸ್ತುಗಳನ್ನು ನೋಡಬಾರ್ದು ಎನ್ನುವ ಉಲ್ಲೇಖ, ಯಾಕೆಂದರೆ ಅವುಗಳು ಅನು ಅಶುಭದ ಸೂಚನೆ ಆಗಿರುತ್ತೆ. ಆದರೆ ಈ ವಸ್ತುಗಳನ್ನು ನೋಡಿದರೆ ಮಾತ್ರ ಅದೃಷ್ಟ ನಿಮ್ಮನ್ನು ಹುಡುಕೊಂಡು ಬರುತ್ತೆ. ಮನೆಯಿಂದ ಹೊರಗಡೆ ಹೋಗುವಾಗ ಯಾವ ವಸ್ತುಗಳನ್ನು ನೋಡಿದರೆ ಒಳ್ಳೆಯದು? ವಾಸ್ತುಶಾಸ್ತ್ರದ ಪ್ರಕಾರ ನೀವು ಕೆಲವು ಪ್ರಮುಖ ಕೆಲಸಗಳಿಗಾಗಿ ಮನೆಯಿಂದ ಹೊರಗೆ ಹೋಗ್ತಾ ಇರ್ತೀರಿ ಅಂತ ಎನಿಸಿ. ನೀವು ಮನೆಯಿಂದ ಹೊರಬಂದ ತಕ್ಷಣ ಕೆಲವು ಘಟನೆಗಳು ಸಂಭವಿಸುತ್ತವೆ ಅಥವಾ ಕೆಲವು ವಸ್ತುಗಳು ಇದ್ದಕ್ಕಿದ್ದಂತೆ ನಿಮ್ಮ ಮುಂದೆ ಬರುತ್ತವೆ. ಹಾಗಾಗಿ ಇವುಗಳಲ್ಲಿ ಕೆಲವು ಅಶುಭಕರವಾದರೂ ಕೆಲವು ಅತ್ಯಂತ ಮಂಗಳಕರ. ಈ ಶುಭ ಸಂಕೇತಗಳು ನೀವು ಹೊರಟ ಕೆಲಸದಲ್ಲಿನ ಶುಭವನ್ನು ಸೂಚಿಸುವಂಥದ್ದು. ಮತ್ತು ಮನೆಯಿಂದ ಹೊರಗಡೆ ಹೋಗುವಾಗ ನಾವು ಯಾವ ವಸ್ತುಗಳನ್ನು ನೋಡಿದರೆ ಶುಭ. ದೇವಸ್ಥಾನದ ಗಂಟೆ ಬಾರಿಸುವುದನ್ನು ಕೇಳಿದರೆ, ನೀವು ಎಲ್ಲೋ ಹೋಗಲು ಮನೆಯಿಂದ ಹೊರಟಿದ್ದರೆ ನೀವು ಮನೆಯಿಂದ ಹೊರಬಂದ ತಕ್ಷಣ ದೇವಾಲಯದ ಗಂಟೆ ಬಾರಿಸುವುದನ್ನು ನೀವು ನೋಡುತ್ತೀರಿ ಅಥವಾ ಕೇಳುತ್ತೀರಿ ಎಂದಾದರೆ ಆಗ ನಿಮ್ಮ ಎಲ್ಲ ಕೆಲಸಗಳು ಪೂರ್ಣಗೊಳ್ಳುವಂಥದ್ದು ಅಂತ ಅರ್ಥ ಮಾಡಿಕೊಳ್ಳಿ. ಇಂಥ ಸಮಯದಲ್ಲಿ ದೇವಾಲಯದ ಗಂಟೆಯನ್ನು ಅತ್ಯಂತ ಮಂಗಳಕರ ಅಂತ ಪರಿಗಣಿಸಲಾಗಿದೆ. ಅಂದರೆ ನೀವು ಎಲ್ಲೋ ಹೋಗ್ತಾ ಇದ್ದೀರಿ, ಸಡನ್ನಾಗಿ ಗಂಟೆ ಶಬ್ದ ಕೇಳುವಂಥದ್ದು, ಹತ್ತಿರದ ಎಲ್ಲೋ ದೇವಸ್ಥಾನದ ಒಂದು ಇದು ಅಥವಾ ಗಂಟೆ ಶಬ್ದವನ್ನು ನೋಡುವುದು ತುಂಬಾ ಮಂಗಳಕರ ಅಂತ ಹೇಳ್ಬೋದು. ಹಸು ತನ್ನ ಕರುವನ್ನು ನೆಕ್ತಾ ಇರುವುದನ್ನು ನೋಡಿದರೆ, ನೀವು ಯಾವುದಾದ್ರೂ ಕೆಲಸಕ್ಕಾಗಿ ಮನೆಯಿಂದ ಹೊರಗೆ ಹೋಗ್ತಾ ಇದ್ದರೆ ದಾರಿಯಲ್ಲಿ ನೀವು ಹಾಲನ್ನು ನೋಡಿದರೆ, ಯಾರಾದರೂ ಹಾಲು ಕೊಂಡೋಗೋದನ್ನು, ಹಾಲು ಮಾರುವುದನ್ನು ಅಥವಾ ಹಸುವೊಂದು ತನ್ನ ಕರುವನ್ನು ಪ್ರೀತಿಯಿಂದ ನೆಕ್ಕುತ್ತಿರುವುದನ್ನು ನೋಡಿದರೆ ಅದನ್ನು ಬಹಳ ಶುಭ ಅಂತ ಪರಿಗಣಿಸಲಾಗುತ್ತೆ. ವಾಸ್ತುಶಾಸ್ತ್ರದಲ್ಲಿನ ನಂಬಿಕೆಗಳ ಪ್ರಕಾರ ಅಂಥ ಶುಭ ವಿಷಯಗಳು ನೀವು ಯಾವ ಕೆಲಸಕ್ಕೆ ಹೋಗ್ತಾ ಇದ್ದೀರಿ ಆ ಕೆಲಸದಲ್ಲಿನ ಪರಿಪೂರ್ಣತೆಯನ್ನು ಸೂಚಿಸುವಂಥದ್ದು ಮತ್ತು ಆ ಕೆಲಸ ಕಡ್ಡಾಯವಾಗಿ ಪೂರ್ಣಗೊಳ್ಳೇಗೊಳ್ಳುತ್ತೆ. ಖಂಡಿತ ಆ ಕೆಲಸದಲ್ಲಿ ನೀವು ಯಶಸ್ಸನ್ನು ಪಡೆದೇ ಪಡೆಯುತ್ತೀರಿ, ನೆನಪಿಡಿ. ಹಾಗೆಯೇ ಹೂಮಾಲೆ, ಮನೆಯಿಂದ ಹೊರಡುವಾಗ ನೀವು ಹೂವಿನ ಹಾರವನ್ನು ಏನಾದರೂ ನೋಡಿದರೆ ಅದು ತುಂಬ ಒಳ್ಳೆಯದು. ನಿಮ್ಮ ಜೀವನದಲ್ಲಿ ಒಂದು ಉತ್ತಮ ಅವಕಾಶ ಬರಲಿದೆ ಎಂಬುದನ್ನು ಈ ಹಾರ ಸೂಚಿಸುತ್ತದೆ. ಎಲ್ಲೋ ಹೋಗಿರ್ತೀರಿ, ಹೂಮಾಲೆ ಸಡನ್ನಾಗಿ ಕಣ್ಣಿಗೆ ಬೀಳುತ್ತೆ. ಯಾವುದೋ ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ತಾ ಇದ್ದೀರಿ, ಏನಾದರೂ ಹೂಮಾಲೆ ನಿಮ್ಮ ಕಣ್ಣಿಗೆ ಬಿದ್ದರೆ ಖಂಡಿತವಾಗ್ಲೂ ಅದು ತುಂಬ ಒಳ್ಳೆಯ ಸಮಯ ಬರ್ತಾ ಇದೆ ಅನ್ನೋ ಸೂಚನೆಯನ್ನು ಕೊಡುವಂಥದ್ದು. ಪಾರಿವಾಳ ಪಾರಿವಾಳ ಏನಾದರೂ ನಿಮ್ಮ ಮನೆಯ ಹೊರಗಡೆ ಹೋಗ್ತಾ ಇದ್ದಾಗ ಪಾರಿವಾಳ ನಿಮ್ಮ ಮೇಲೆ ಹಾರಿ ಹೋದರೆ ಅಥವಾ ಪಾರಿವಾಳವು ನಿಮ್ಮ ಮೈಯನ್ನು ಸೋಕಿದರೆ ಅದು ತುಂಬ ಮಂಗಳಕರ. ಅದರಲ್ಲಿ ಕೂಡ ವೈಟ್ ಕಲರ್ ಇರುತ್ತೆ ಅಲ್ವ ಪಾರಿವಾಳ, ಅದು ತುಂಬಾ ಏನಾದರೂ ಸೋಕಿದರೆ ಅಥವಾ ನಿಮ್ಮ ತಲೆ ಮೇಲೆ ಹಾರಾಡ್ಕೊಂಡು ಹೋದರೆ ತುಂಬಾ ಒಳ್ಳೆಯದು. ಇದರಿಂದ ನೀವು ಹಣವನ್ನು ಗಳಿಸಲಿದ್ದೀರಿ ಎಂದು ಅರ್ಥ ಮಾಡಿಕೊಳ್ಳಿ. ಹಾಗೆಯೇ ಸೀನು ಬರುವಂಥದ್ದು, ನಾವು ಏನಾದರೂ ಹೋಗ್ತಾ ಇರುವಾಗ ಸೀನು ಬಂದರೆ, ಒಂದು ಒಂಟಿ ಸೀನು ಬಂದರೆ ಏನಾಗುತ್ತೆ, ಕೆಲಸ ಆಗೋದಿಲ್ಲ ಅಂತ ಅರ್ಥ. ಆದರೆ ಮನೆಯಿಂದ ಹೊರಡುವಾಗ ಸೀನುವುದು ಅಶುಭ ಅಂತ ಪರಿಗಣಿಸಲಾಗಿದೆ. ಆದರೂ ಕೂಡ ಈ ಸೀನುಗಳು ಎರಡು ಬಾರಿ ಏಕಕಾಲದಲ್ಲಿ ಬಂದರೆ, ಅಂದರೆ ಎರಡು ಸಲ ಬಂದರೆ, ಒಂದೇ ಸಮಯದಲ್ಲಿ ಎರಡು ಸಲ ನೀವು ಸೀನಿದರೆ ಅದು ಖಂಡಿತ ಅದು ಶುಭಕರ. ಇದರೊಂದಿಗೆ ನಿಮ್ಮ ಅದೃಷ್ಟ ಬದಲಾಗಲಿದೆ ಎಂದು ನೀವು ಅರ್ಥ ಮಾಡಿಕೊಳ್ಳಬೇಕು. ನೀವೇನು ಕೆಲಸಕ್ಕೆ ಹೋಗ್ತಾ ಇದ್ದೀರಿ ಹೊರಗಡೆ, ಅದು ಖಂಡಿತವಾಗಲೂ ಈ ಇಂಥದ್ದೆಲ್ಲ ಒಂದು ವಿಷಯಗಳು ಏನಾದರೂ ನೀವು ಒಳ್ಳೆ ಕೆಲಸಕ್ಕೆ ಹೋಗುವಾಗ ಇಂಥ ಎಲ್ಲ ಶುಭ ಸಂಕೇತಗಳು ನಿಮ್ಮ ಕಣ್ಣಿಗೆ ಅಥವಾ ಕಿವಿಗೆ ಗಂಟೆ ಶಬ್ದ ಆಗಿರ್ಬೋದು, ಹೂಮಾಲೆ ಆಗಿರ್ಬೋದು, ಪಾರಿವಾಳ ಹಾರ್ಕೊಂಡು ಹೋಗೋದು ಆಗಿರ್ಬೋದು, ಅಥವಾ ಹಾಲನ್ನು ನೋಡೋದು, ಅಥವಾ ದನ ತನ್ನ ಕರುವನ್ನು ನೆಕ್ಕುವುದನ್ನು ನೋಡಿದರೆ, ಒಂದೇ ಸಲ ಎರಡು ಸೀನು ಒಟ್ಟೊಟ್ಟಿಗೆ ಬಂದರೆ, ಸಿಂಗಲ್ ಅಲ್ಲ ಡಬಲ್ಸ್ ಅಂದರೆ ಸೀನಿದ್ರೆ ಖಂಡಿತವಾಗ್ಲೂ ಅದು ಶುಭ ಸೂಚನೆಯನ್ನೇ ತೋರಿಸುವಂಥದ್ದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಂದರೆ ತುಂಬ ನಾನು ಈ ಥರದ್ದು ಒಂದು ಒಳ್ಳೊಳ್ಳೆ ಮಾಹಿತಿಯನ್ನು ಕೊಡ್ತಾ ಇರ್ತೇನೆ ನಿಮಗೆ. ಅದು ಏನು ಈ ಥರ ಹೊರಗೆ ಹೋಗುವಾಗ ಯಾವ ನೋಡಿದರೆ ಒಳ್ಳೆಯದು, ಯಾವುದನ್ನು ನೋಡಬಾರ್ದು, ಅಥವಾ ಬೇರೆ ಬೇರೆ ಉಪಯುಕ್ತ ಮಾಹಿತಿಯನ್ನು ಕೊಡ್ತಾ ಇರ್ತೇನೆ. ಧನ್ಯವಾದಗಳು.